ಜಗದೀಶ್ ಶೆಟ್ಟರ್ ದಿಢೀರ್ ಬಿಜೆಪಿ ಸೇರ್ಪಡೆಯಿಂದಾಗಿ ಮುಂದಿನ ಲೋಕಸಭಾ ಚುನಾವಣೆಯ ಕುರಿತು ಅತ್ಯಂತ ಚಿಂತಿತರಾಗಿರ್ತಕ್ಕಂಥ ಕಾಂಗ್ರೆಸ್ನ ನಾಯಕರು, ಅದರಲ್ಲೂ ಕೂಡ ಎಐಸಿಸಿಯ ಪ್ರಮುಖರಿಗೆ ಈ ಜಗದೀಶ್ ಶೆಟ್ಟರ್ ದಿಢೀರ್ ಬಿಜೆಪಿಯ ಸೇರ್ಪಡೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ ಅಂತಲೇ ಹೇಳ್ಬೋದು. ರಾಜ್ಯದ ಅನೇಕ ಕಾಂಗ್ರೆಸ್ನ ನಾಯಕರನ್ನು ಬಿಜೆಪಿಗೆ ಸೆಳೆಯತಕ್ಕಂಥ ಪ್ರಯತ್ನದಲ್ಲಿ ಬಿಜೆಪಿಯ ರಾಷ್ಟ್ರೀಯ ಹಾಗೂ ರಾಜ್ಯ ನಾಯಕರು ಈಗಾಗಲೇ ಪ್ರಯತ್ನವನ್ನು ಮುಂದುವರಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ಎಐಸಿಸಿಯ ಅಧ್ಯಕ್ಷ ಕರ್ನಾಟಕ ಮೂಲದ ಮಲ್ಲಿಕಾರ್ಜುನ್ kharge ಅವರು ಇದೀಗ ಕರ್ನಾಟಕದ ಕೆಪಿಸಿಸಿ ಅಧ್ಯಕ್ಷ ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿ dkshivakumar ಅವರಿಗೆ ಖಡಕ್ ಸಂದೇಶವೊಂದನ್ನು ರವಾನಿಸಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೀಗ ಬಂದಿದೆ. ಮಾಹಿತಿ ನಿಮ್ಮ ಮುಂದೆ ಇಡ್ತೀನಿ ಸ್ನೇಹಿತರೆ. ನಾನು ಕೊಡೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವಿನ್ನೂ ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಗದೀಶ್ ಶೆಟ್ಟರ್ ಅವರು ಬಿಜೆಪಿ ಮರು ಸೇರ್ಪಡೆಯಾದ ನಂತರ ಉತ್ತರ ಕರ್ನಾಟಕ ಭಾಗದಲ್ಲಿ ಮುಂದಿನ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ಗೆ ಬೀಳ್ಬೋದಾದಂತಹ ಹೊಡೆತವನ್ನು ಗಮನದಲ್ಲಿಟ್ಕೊಂಡು ಇನ್ನೂ ಅನೇಕ ನಾಯಕರು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ ಅಂತಕ್ಕಂಥ ಮಾತುಗಳು ಏನು ಈಗ ರಾಜ್ಯದ ರಾಜಕಾರಣದಲ್ಲಿ ಅತಿ ಹೆಚ್ಚು ಚರ್ಚಿತವಾಗ್ತಿದ್ದಾವೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಇದೀಗ ಕೆಪಿಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ kharge ಅವರು dkshivakumar ಅವರಿಗೆ ಖಡಕ್ ಸೂಚನೆಯೊಂದನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೀಗ ಎಐಸಿಸಿಯ ಕಡೆಯಿಂದ ಬಂದಿದೆ. ಹೌದು ಸ್ನೇಹಿತರೆ, ಪ್ರಮುಖವಾಗಿ belagavi ಜಿಲ್ಲಾ ರಾಜಕಾರಣದ ಕುರಿತು dkshivakumar ಅವರು ತಾವು ಅತ್ಯಂತ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕು ಅಂತಕ್ಕಂಥ ಸೂಚನೆಯನ್ನು ಇದೀಗ ಮಲ್ಲಿಕಾರ್ಜುನ್ kharge ಅವರು ರವಾನಿಸಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗಿದೆ. ಏನು ಇತ್ತೀಚೆಗೆ belagavi ಜಿಲ್ಲಾ ರಾಜಕಾರಣದಲ್ಲಿ lakshmihebbalkar ಹಾಗೂ ಸತೀಶ್ jarakiholi ಮುಸುಕಿನ ಗುದ್ದಾಟ ತಾರಕಕ್ಕೇರಿರ್ತಕ್ಕಂಥ ಈ ಸಂದರ್ಭದಲ್ಲಿ dkshivakumar ಅವರಿಗೆ ಖಡಕ್ ಸಂದೇಶವನ್ನು ರವಾನಿಸಿರ್ತಕ್ಕಂಥ aicc ಅಧ್ಯಕ್ಷ ಮಲ್ಲಿಕಾರ್ಜುನ್ kharge ಅವರು ತಾವು ಯಾವುದೇ ಕಾರಣಕ್ಕೂ ಸತೀಶ್ jarakiholi ಅವರಿಗೆ ಸಿಟ್ಟು ಬರ್ತಕ್ಕಂಥ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡೋದು ಬೇಡ, ತಾವು belagavi ಜಿಲ್ಲಾ ರಾಜಕಾರಣದಿಂದ ದೂರ ಇರಿ, ಆ ಒಂದು ಜಿಲ್ಲಾ ರಾಜಕಾರಣಕ್ಕೆ ನೀವು ಯಾವುದೇ ರೀತಿಯ ಕೈ ಹಾಕೋದು ಬೇಡ, ಆ ಮೂಲಕ ಮುಂದೆ ಸಂಭವಿಸಬಹುದಾದಂತಹ ದುರ್ಘಟನೆಗೆ ನೀವು ಕಾರಣ ಆಗೋದು ಬೇಡ ಅಂತಕ್ಕಂಥ ಸೂಚನೆಯನ್ನು ನೀಡಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೀಗ ಬಂದಿದೆ. ಹೌದು ಸ್ನೇಹಿತರೆ, ಏನು ಇತ್ತೀಚೆಗೆ ತಾನೇ chikkodi Lok Sabha ಕ್ಷೇತ್ರಕ್ಕೆ lakshmihebbalkar ಅವರನ್ನು ಉಸ್ತುವಾರಿಯಾಗಿ ನೇಮಕ ಮಾಡಿದ್ದನ್ನು ಆ ಭಾಗದ ಪ್ರಮುಖ ನಾಯಕರಾಗಿರ್ತಕ್ಕಂಥ ಶಾಸಕ ganeshhukkeri ಹಾಗೂ ಅವರ ತಂದೆ prakashhukkeri ಅವರು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿ ಕೊನೆಗೆ ರಾಜೀನಾಮೆ ಹಂತಕ್ಕೆ ಹೋಗಿದ್ದರು. ಈ ಎಲ್ಲ ಅಂಶವನ್ನು ಗಮನಿಸಿರ್ತಕ್ಕಂಥ ಮಲ್ಲಿಕಾರ್ಜುನ್ kharge ಅವರು ಇದೀಗ dkshivakumar ಅವರಿಗೆ ತಾವು ಯಾವುದೇ ಕಾರಣಕ್ಕೂ Belagavi ಯ ಜಿಲ್ಲಾ ರಾಜಕಾರಣಕ್ಕೆ ತಲೆ ಹಾಕಬೇಡಿ, ಸತೀಶ್ jarakiholi ಅವರ ಒಂದು ಕೋಪಕ್ಕೆ ಕಾರಣವಾಗಬೇಡಿ ಅಂತಕ್ಕಂಥ ಒಂದು ಸೂಚನೆಯನ್ನು ನೀಡಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೀಗ ಬಂದಿದೆ. ಹೌದು ಸ್ನೇಹಿತರೆ, ಈಗಾಗಲೇ ತನ್ನ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಬೇಡಿಕೆಯನ್ನು ಪದೇ ಪದೇ ಇಡ್ತಾ ಬಂದಿರತಕ್ಕಂಥ ಸತೀಶ್ jarakiholi ಅವರು ಒಂದು ಹಂತದಲ್ಲಿ ತಮ್ಮ ಬೆಂಬಲಿಗರೊಂದಿಗೆ ದುಬೈ ಪ್ರವಾಸ ಕೈಗೊಳ್ಳೋ ತಯಾರಿಯಲ್ಲಿದ್ದರು. ಇದನ್ನು AICCಯ ಮಧ್ಯಪ್ರವೇಶದಿಂದ ತಾತ್ಕಾಲಿಕವಾಗಿ ಮುಂದೂಡಿರ್ತಕ್ಕಂಥ ಸತೀಶ್ jarakiholi ಅವರು dkshivakumar ಅವರ ಮೇಲೆ ಪದೇ ಪದೇ ಅಸಮಾಧಾನವನ್ನು ವ್ಯಕ್ತಪಡಿಸ್ತಿರೋದನ್ನು ನಾವೆಲ್ಲ ಗಮನಿಸಿದ್ದೀವಿ. ಇದನ್ನೆಲ್ಲ ಮನಗಂಡಿರ್ತಕ್ಕಂಥ ಮಲ್ಲಿಕಾರ್ಜುನ್ kharge ಅವರು ಇದೀಗ dkshivakumar ಅವರಿಗೆ ಸ್ಪಷ್ಟವಾದ ಒಂದು ಸೂಚನೆಯನ್ನು ನೀಡೋದ್ರ ಮೂಲಕ ಸತೀಶ್ jarakiholi ಅವರ ಬಂಡಾಯ ದೊಡ್ಡ ಮಟ್ಟಕ್ಕೆ ಆಗೋದಕ್ಕಿಂತ ಮುಂಚೆ ನೀವು ಅಲ್ಲಿ ಇರ್ತಕ್ಕಂಥ ಸಮಸ್ಯೆಯನ್ನು ಬಗೆಹರಿಸಿ, ಆ ಮೂಲಕ ಏನು ಹಿಂದೆ ಇದ್ದಂತಹ ಸರ್ಕಾರದ ಒಂದು ಪತನಕ್ಕೆ Belagavi ಜಿಲ್ಲೆಯೇ ಕಾರಣ ಆಗಿತ್ತು, ಈ ಬಾರಿಯೂ ಕೂಡ ಆ ರೀತಿಯ ಒಂದು ತಪ್ಪು ಆಗೋದು ಬೇಡ, ತಾವು ಯಾವುದೇ ಕಾರಣಕ್ಕೂ Belagavi ಜಿಲ್ಲಾ ರಾಜಕಾರಣದಲ್ಲಿ ತಲೆ ಹಾಕೋದ್ರ ಮೂಲಕ ಹೊಸ ಒಂದು ಸಮಸ್ಯೆಗೆ ಸೃಷ್ಟಿಯನ್ನು ಆಗೋದು ಬೇಡ ಅಂತಕ್ಕಂಥ ಸೂಚನೆಯನ್ನು ನೀಡಿದ್ದಾರೆ ಅಂತ ಮಾಹಿತಿ ಇದೀಗ ಲಭ್ಯವಾಗಿದ್ದಾವೆ. ಈ ರೀತಿಯ ಒಂದು ಸೂಚನೆಯನ್ನು ನೀಡೋದ್ರ ಮೂಲಕ ಮುಂದೆ Belagavi ಯ ಬಂಡಾಯ ದೊಡ್ಡ ಮಟ್ಟದಲ್ಲಿ ಆಗೋ ಒಂದು ಸೂಚನೆಯನ್ನು ಕಂಡಿರ್ತಕ್ಕಂಥ ಮಲ್ಲಿಕಾರ್ಜುನ್ kharge ಅವರು ಇದೀಗ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ನೇರವಾಗಿ ಸತೀಶ್ jarakiholi ಅವರ ಕೋಪ ಇರ್ತಕ್ಕಂಥದ್ದು lakshmihebbalkar ಹಾಗೂ dkshivakumar ಅವರ ಮೇಲೆ. ಈ ಒಂದು ಕೋಪ ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಬಿಡೋದು ಬೇಡ ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿರತಕ್ಕಂಥ ರಾಷ್ಟ್ರದ ಕಾಂಗ್ರೆಸ್ನ ಹಿರಿಯ ನಾಯಕರು ಇದೀಗ ಸತೀಶ್ jarakiholi ಅವರನ್ನು ಸಮಾಧಾನ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಕಾದ್ ನೋಡೋಣ ಸ್ನೇಹಿತರೆ, ಈ Belagavi ಯ lakshmihebbalkar ಹಾಗೂ ಸತೀಶ್ jarakiholi ಅವರ ನಡುವಿನ ಒಳಜಗಳ ಮುಂದಿನ ದಿನಗಳಲ್ಲಿ ಯಾವ ಹಂತಕ್ಕೆ ತಲುಪುತ್ತೆ, ಆ ಮೂಲಕ ಕಳೆದ ಬಾರಿಯ ಒಂದು ಸರ್ಕಾರದ ಪತನಕ್ಕೆ ಯಾವ ರೀತಿ Belagavi ರಾಜಕಾರಣ ಕಾರಣ ಆಗಿತ್ತೋ ಈ ಬಾರಿಯೂ ಕೂಡ ಅಂಥದ್ದೇ ಒಂದು ಬೆಳವಣಿಗೆ ಏನಾದರೂ ರಾಜ್ಯದಲ್ಲಿ ನಡೆಯುತ್ತಾ, ಅಥವಾ ಸತೀಶ್ jarakiholi ಅವರನ್ನು ಸಮಾಧಾನದ ಮಾಡುವ ಮೂಲಕ ಕಾಂಗ್ರೆಸ್ ಮತ್ತೊಮ್ಮೆ ತನ್ನ 5 ವರ್ಷದ ಅವಧಿಯನ್ನು ಪೂರ್ಣಗೊಳಿಸುತ್ತಾ, ಎಲ್ಲ ಪ್ರಶ್ನೆಗಳಿಗೆ ನಾವೀಗ ಕಾದು ನೋಡಬೇಕಾಗಿದೆ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.